ಗುತ್ತಿಗೆದಾರರಂತ ಬಸವರಾಜ ಸಿಂಗಡಿ ಅವರು ವೇದಿಕೆಗೆ ಆಗಮಿಸಬೇಕೆಂದು ಕೋರುತ್ತೇನೆ. ಭಾಲ್ಕಿಯ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿಯು ಸ್ವಂತ ಕಟ್ಟಡಕ್ಕೆ ಸ್ಥಳಾಂತರ ಹಾಗೂ ಸ್ವಾಮಿ ಸತ್ಯನಾರಾಯಣ ಪೂಜೆಗೆ ನಮ್ಮ ಕೋರಿಕೆಗೆ ಹೋಗೊಟ್ಟು ಆಗಮಿಸಿದಂಥ ನಮ್ಮ ನೆಚ್ಚಿನ ಸಂಸದರಾದ ಶ್ರೀ ಸಾಗರ್ ಖಂಡ್ರೆ ಸರ್ ಅವರಿಗೆ, ವೇದಿಕೆಯಲ್ಲಿದ್ದ ಸಮಸ್ತ ಅಧಿಕಾರಿ ವೃಂದಕ್ಕೆ, ಜನನಾಯಕರಿಗೆ ಮತ್ತು ಎಲ್ಲ ಸಾರ್ವಜನಿಕರಿಗೆ ಇಲಾಖೆಯ ಪರವಾಗಿ ಶುಭ ಮುಂಜಾನೆಯ ನಮಸ್ಕಾರಗಳು. ಪ್ರಾರ್ಥನೆ ಮಾಡುವುದರಿಂದ, ಪ್ರಾರ್ಥನೆಯ ಗೀತೆಗಳನ್ನು ಕೇಳುವುದರಿಂದ, ಆಲಿಸುವುದರಿಂದ ಮನಸ್ಸು ನಿರ್ಮಲಕ್ಕೆ ದಾರಿ ಮಾಡಿಕೊಡುತ್ತದೆ ಎಂದು ಪ್ರತೀತಿ ಇರುವುದರಿಂದ, ಪ್ರತಿ ಕಾರ್ಯಕ್ರಮಗಳು ಪ್ರಾರ್ಥನೆ ಗೀತೆಗಳು ಒಂದಿಗೆ ಪ್ರಾರಂಭಿಸುವ ಪ್ರತೀತಿ ಇರುವುದರಿಂದ, ಸಹೋದರಿ ಶ್ರೀ ಶ್ರೀದೇವಿ ಶರಣಯ್ಯ.
ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡಯ್ಯ, ತಮಂದದ ಕೇಡು ನೋಡಯ್ಯ, ತಮಂದದ ಕೇಡು ನೋಡಯ್ಯ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಸತ್ಯದ ಬಲದಿಂದ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ, ಅಸತ್ಯದ ಕೇಡು ನೋಡಯ್ಯ, ಅಸತ್ಯದ ಕೇಡು ನೋಡಯ್ಯ. ಪರುಷದ ಬಲದಿಂದ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ, ಅವಲೋಹದ ಕೇಡು ನೋಡಯ್ಯ, ಅವಲೋಹದ ಕೇಡು ನೋಡಯ್ಯ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ. ಕೂಡಲ ಸಂಗನ ಶರಣರ ಅನುಭಾವದಿಂದ ಎನ ಭವದ ಕೇಡು ನೋಡಯ್ಯ, ಎನ ಭವದ ಕೇಡು ನೋಡಯ್ಯ, ಎನ ಭವದ ಕೇಡು ನೋಡಯ್ಯ. ಜ್ಞಾನದ ಬಲದಿಂದ, ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಅಜ್ಞಾನದ ಕೇಡು ನೋಡಯ್ಯ, ಅಜ್ಞಾನದ ಕೇಡು ನೋಡಯ್ಯ. ಶರಣು ಶರಣ.
ಸುಮಧುರವಾಗಿ ಪ್ರಾರ್ಥನೆ ಗೀತೆ ನುಡಿದಂಥ ಸಹೋದರಿ ಶ್ರೀದೇವಿ ಶಾಂತಯ್ಯ ಅವರಿಗೆ ಇಲಾಖೆಯ ಪರವಾಗಿ ಧನ್ಯವಾದಗಳು. ದಶಣ್ಣ ಕರೆಕ್ಷನ್. ನಮ್ಮ ನೆಚ್ಚಿನ ನಿವೃತ್ತ ಅಧಿಕಾರಿಯಾದಂಥ ಶ್ರೀ ಕೆ.ಟಿ. ವಿಶ್ವನಾಥ್ ಸರ್ ಅವರು ಈ ಕಾರ್ಯಕ್ರಮಕ್ಕೆ ನಮ್ಮ ಕೋರಿಕೆ ಮೇರೆಗೆ ಬಂದಿದ್ದಾರೆ. ಶ್ರೀಯುತರು ವೇದಿಕೆಗೆ ಬರಬೇಕಂತಂತೇಳಿ ನಾನು ಕೋರುತ್ತೇನೆ. ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿದ ಅತಿಥಿಗಳಿಗೆ ಹಾಗೂ ಉದ್ಘಾಟಕರಿಗೆ, ಅಧಿಕಾರಿ ವೃಂದಕ್ಕೆ ಸ್ವಾಗತ ಕೋರುವಂತೆ ಕಚೇರಿಯ ಮೇಲಧಿಕಾರಿಗಳಾದಂಥ ಶ್ರೀ ಜಾಫರ್ ಸಾದಿಕ್ ಸರ್ ಅವರಿಗೆ ಕೋರುತ್ತೇನೆ.
ಸರ್ವರಿಗೂ ಶುಭ ಮುಂಜಾನೆ. ಎಲ್ಲರಿಗೂ ಸ್ವಾಗತಿಸುವ ಮುನ್ನ ಒಂದು ಅದ್ಭುತವಾದಂಥ ಕಾಕತಾಳೀಯವನ್ನು ತಮ್ಮ ಗಮನಕ್ಕೆ ತರಬಯಸ್ತೇನೆ. ಏಪ್ರಿಲ್ 1993ರಲ್ಲಿ ಅಂದಿನ ಸಾರಿಗೆ ಸಚಿವರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಭೀಮಣ್ಣ ಖಂಡ್ರೆಜಿಯವರು ಭಾಲ್ಕಿ ಕಚೇರಿ ನಗರಕ್ಕೆ ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿಯನ್ನು ಮಂಜೂರು ಮಾಡಿಸಿಕೊಂಡು ಅವರ ಶುಭಹಸ್ತದಿಂದ ಕಚೇರಿಯನ್ನು ಪ್ರಾರಂಭಿಸಿದರು. ಅವರ ಸುಪುತ್ರರಾದ ನಮ್ಮೆಲ್ಲರ ನೆಚ್ಚಿನ ಅರಣ್ಯ ಹಾಗೂ ಜೀವಿಶಾಸ್ತ್ರ ಮತ್ತು ಪರಿಸರ ಸಚಿವರಾದ ಹಾಗೂ ಬೀದರ್ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂಥ ನಮ್ಮ ನೆಚ್ಚಿನ ಈಶ್ವರ್ ಖಂಡ್ರೆಜಿಯವರು ಕಚೇರಿ ಅವರ ಶುಭಹಸ್ತದಿಂದ ಕಚೇರಿಯ ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿಯ ಉದ್ಘಾಟನೆ ಆಯಿತು. ಅದೇ ರೀತಿ ಅವರ ಸುಪುತ್ರರಾದ ಯುವ ನೇತಾರರಾದ ಹಾಗೂ ಬೀದರ್ ಜಿಲ್ಲೆಯ ಸಂಸದರಾದ ನಮ್ಮ ನೆಚ್ಚಿನ ಶ್ರೀ ಸಾಗರ್ ಖಂಡ್ರೆಜಿ ಅವರ ಕೈ ಶುಭಹಸ್ತದಿಂದ. ಇದು ನಿಜವಾಗಲೂ ನಮಗೆ ಇದು ಒಂದು ಸುದೈವ. ಯಾಕಂದ್ರೆ ಈ ಸಮಯದಲ್ಲಿ ಒಂದೇ ಕುಟುಂಬದ ಮೂರು ಜನನಾಯಕರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು ಹಾಗೂ ಅಭಿನಂದನೆಗಳು. ಬೀದರ್ ಜಿಲ್ಲೆಯ ಸಂಸದರಾದ ಶ್ರೀ ಸಾಗರ್ ಖಂಡ್ರೆಜಿ ಅವರಿಗೆ ಇಂದಿನ ಈ ಸಮಾರಂಭಕ್ಕೆ ಸ್ವಾಗತ ಬಯಸುತ್ತಾ ಅವರು ಉದ್ಘಾಟಕರ ಒಂದು ಸ್ಥಾನವನ್ನು ಅಲಂಕರಿಸಬೇಕಂತ ಅವರಲ್ಲಿ ಕೇಳ್ಕೊಳ್ತೇನೆ. ಅದೇ ರೀತಿ ಸಹಾಯಕ ಪ್ರಾದೇಶಿಕ ಸಾರಿಗೆ ಕಚೇರಿ ಕಾಮಗಾರಿ ಪ್ರಾರಂಭವಾದಾಗಿನಿಂದ ಕಟ್ಟಡ ಪೂರ್ಣಗೊಳ್ಳುವವರೆಗೆ ಪದೇ ಪದೇ ಭೇಟಿ ನೀಡುತ್ತಾ ನಮಗೆ ತಮ್ಮ ಸೂಕ್ತ ಮಾರ್ಗದರ್ಶನವನ್ನು ನೀಡುತ್ತಾ ಈ ಕಟ್ಟಡವು ಸುಂದರವಾಗಿ ನಿರ್ಮಾಣವಾಗಲು ಕಾರಣೀಕರ್ತರಾದಂಥ ಕಲಬುರಗಿ ವಿಭಾಗದ ಜಂಟಿ ಸಾರಿಗೆ ಆಯುಕ್ತರಾದಂಥ ಶ್ರೀ ಸಿದ್ದಪ್ಪ ಕಲ್ಲೇರ್ ಸರ್ ಅವರಿಗೆ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಬೇಕು.
ದಾಡಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀ ಪ್ರಶಾಂತ್ ಮಾಳ್ಗೆ ಅವರಿಗೆ ಇಂದಿನ ಸಮಾರಂಭಕ್ಕೆ ಸ್ವಾಗತವನ್ನು ಬಯಸುತ್ತಾ ಈ ಸಮಾರಂಭದ ಮುಖ್ಯ ಅತಿಥಿಯ ಸ್ಥಾನವನ್ನು ಅಲಂಕರಿಸಬೇಕಂತ ಕೇಳ್ತಾರೆ. ಅದೇ ರೀತಿ ಭಾಲ್ಕಿ ನಗರಸಭೆ ಪುರಸಭೆಯ ಅಧ್ಯಕ್ಷರಾದ ಶ್ರೀಮತಿ ಶಶಿಕಲಾ ಅಶೋಕ್ ರವರಿಗೆ ಇಂದಿನ ಸಮಾರಂಭಕ್ಕೆ ಸ್ವಾಗತವನ್ನು ಬಯಸುತ್ತಾ ಅವರು ಈ ಸಮಾರಂಭದ ಇನ್ನೋರ್ವ ಮುಖ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಬೇಕಂತ ಕೇಳ್ಕೊಳ್ತೇನೆ. ಅದೇ ರೀತಿ ಬೀದರ್ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಾದಂಥ ಶ್ರೀ ಜಿ.ಕೆ. ಬಿರಾದರ್ ಸರ್ ಅವರಿಗೆ ಇಂದಿನ ಸಮಾರಂಭಕ್ಕೆ ಸ್ವಾಗತವನ್ನು ಬಯಸುತ್ತಾ ಸರ್ ಅವರು ಈ ಸಮಾರಂಭದ ಅತಿಥಿ ಸ್ಥಾನವನ್ನು ಗ್ರಹಿಸಬೇಕಂತ ಕೇಳ್ಕೊಳ್ತೇನೆ. ಅದೇ ರೀತಿ ಭಾಲ್ಕಿಯ ತಹಸೀಲ್ದಾರರಾದಂಥ ಪಲ್ಲವಿ ಮೇಡಮ್ ಅವರು ಈ ಸಮಾರಂಭಕ್ಕೆ ಬಂದಿದ್ದಾರೆ. ಅವರಿಗೆ ಸ್ವಾಗತ ಬಯಸುತ್ತೇನೆ ಹಾಗೂ ಅತಿಥಿ ಸ್ಥಾನವನ್ನು ಅಲಂಕರಿಸಬೇಕಂತ ಕೇಳ್ಕೊಳ್ತೇನೆ. ಅದೇ ರೀತಿ ವೇದಿಕೆಯಲ್ಲಿ ಆಸೀನರಾದಂಥ ಎಲ್ಲ ಜನನಾಯಕರು, ಜನಪ್ರತಿನಿಧಿಗಳು, ಅಧಿಕಾರಿ ವೃಂದ ಹಾಗೂ ಇಲ್ಲಿ ಸೇರಿದಂಥ ರಾಮತೀರ್ಥವಾಡಿಯ ಹಾಗೂ ಭಾಲ್ಕಿಯ ಹಾಗೂ ದಾಡಗಿಯ ಎಲ್ಲ ಸತ್ಪ್ರಜೆಗಳಿಗೆ ಈ ಸಮಾರಂಭಕ್ಕೆ ಸ್ವಾಗತ ಬಯಸುತ್ತೇನೆ. ಅದೇ ರೀತಿ ನಮ್ಮ ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ಈ ಸಮಾರಂಭಕ್ಕೆ ಸ್ವಾಗತವನ್ನು ಬಯಸುತ್ತೇನೆ ಹಾಗೂ ಎಲ್ಲರಿಗೂ ಹೃತ್ಪೂರ್ವಕವಾಗಿ ಅಭಿನಂದನೆ ಬಯಸುತ್ತೇನೆ. ಧನ್ಯವಾದ.
ಸ್ವಾಗತ ಭಾಷಣ ಕೋರಿದ ಕಚೇರಿಯ ಮೇಲಧಿಕಾರಿಗಳಾದಂಥ ಶ್ರೀ ಜಾಫರ್ ಸಾದಿಕ್ ಸರ್ ಅವರಿಗೆ ಧನ್ಯವಾದಗಳು. ಈಗ ದೀಪ ಬೆಳಗಿಸುವುದರೊಂದಿಗೆ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕೆಂದು ಮಾನ್ಯ ಸಂಸದರಲ್ಲಿ ದೀಪ ಬೆಳಗುವುದರೊಂದಿಗೆ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕೆಂದು ಮಾನ್ಯ ಸಂಸದರಲ್ಲಿ ಕೋರುತ್ತೇನೆ. ಮಾನ್ಯ ಸಂಸದರಿಗೆ ಎಲ್ಲ ನಾಯಕರು ಮತ್ತು ಅಧಿಕಾರಿ ವೃಂದ ಕೈ ಜೋಡಿಸಬೇಕೆಂದು ಎಲ್ಲರಲ್ಲಿ ಮನವಿ.
एक घंटा।
ಕಾರ್ಯಕ್ರಮವನ್ನು ಉದ್ಘಾಟಿಸಿದ, ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಎಲ್ಲ ಮಾನ್ಯ ಸಂಸದರಿಗೆ, ಎಲ್ಲ ಜನನಾಯಕರಿಗೆ, ಅಧಿಕಾರಿ ವೃಂದಕ್ಕೆ ಇಲಾಖೆಯ ಮೇಲಾಧಿಕಾರಿಗಳ ಪರವಾಗಿ ಹಾಗೂ ಸಮಸ್ತ ಬಾಲ್ಕಿ ಮತ್ತು ರಾಮತೀರ್ಥವಾಡಿಯ ಗ್ರಾಮಸ್ಥರ ಪರವಾಗಿ ಅಭಿನಂದನೆಗಳು. ಧನ್ಯವಾದಗಳು ಸರ್. ದೀಪ ಬೆಳಗಿಸಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಮಾನ್ಯ ನೆಚ್ಚಿನ ಸಂಸದರಿಗೆ ಹಾಗೂ ಅಧಿಕಾರಿ ವೃಂದಕ್ಕೆ, ಜನನಾಯಕರಿಗೆ ಎಲ್ಲರಿಗೂ ವಂದನೆಗಳು. ಈಗ ಸನ್ಮಾನ ಕಾರ್ಯಕ್ರಮ. ಮಾನ್ಯ ಸಂಸದರಿಗೆ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ ಪ್ರಮುಖರಾದಂಥ ಜಂಟಿ ಸಾರಿಗೆ ಆಯುಕ್ತರು ಶ್ರೀ ಸಿದ್ದಪ್ಪ ಕಲ್ಯಾಣ್ ಸರ್ ಅವರು ಸನ್ಮಾನಿಸಬೇಕೆಂದು ವಿನಮ್ರ ಕೋರಿಕೆ. ಶ್ರೀ ಸನ್ಮಾನಗೊಂಡಂತ ಮಾನ್ಯ ಸಂಸದರಿಗೆ ಅಭಿನಂದನೆಗಳು. ಸನ್ಮಾನಿಸಿದಂಥ ಮಾನ್ಯ ಜಂಟಿ ಸಾರಿಗೆ ಆಯುಕ್ತರಿಗೆ ವಂದನೆಗಳು ಸರ್. ಜೋರಾಗಿ ಚಪ್ಪಾಳೆ ಬರಲಿ. ಧನ್ಯವಾದ. ಮಾನ್ಯ ಜಂಟಿ ಸಾರಿಗೆ ಆಯುಕ್ತರು ಕಲಬುರಗಿ ಅವರಿಗೆ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಬಾಲ್ಕಿಯವರಿಂದ ಸನ್ಮಾನಿಸಬೇಕಂತ ಈ ಮೂಲಕ ವೇದಿಕೆಯಲ್ಲಿ ಕೋರುತ್ತೇನೆ. ಮಾನ್ಯ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳು ಬಾಲ್ಕಿಯವರಿಂದ ಕಲ್ಯಾಣ ಕರ್ನಾಟಕದ ಪ್ರಮುಖರಾದಂಥ ಜಂಟಿ ಸಾರಿಗೆ ಆಯುಕ್ತರು ಶ್ರೀ ಸಿದ್ದಪ್ಪ ಕಲ್ಯಾಣ್ ಸರ್ ಅವರಿಗೆ ಸನ್ಮಾನಿಸುವ ಕ್ಷಣ. ಸನ್ಮಾನ ತಗೊಂಡಂಥ ಮಾನ್ಯ ಜಂಟಿ ಸಾರಿಗೆ ಆಯುಕ್ತರಿಗೆ ಅಭಿನಂದನೆಗಳು ಸರ್. ಸನ್ಮಾನಿಸಿದ ಶ್ರೀ ಜಾಫರ್ ಸಾದಿಕ್ ಸರ್ ಅವರಿಗೆ ವಂದನೆಗಳು. ಮೂರನೇದಾಗಿ ಶ್ರೀ ಪ್ರಶಾಂತ್ ಮಾಳ್ಗಿ, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ದಾಡಿಗೆಯವರಿಗೆ ನಮ್ಮ ಕಚೇರಿ ಅಧೀಕ್ಷಕರಾದ ಪ್ರಫುಲ್ ಕುಮಾರ್ ಅವರು ಸನ್ಮಾನಿಸಬೇಕಂತ ಈ ಮೂಲಕ ಕೋರುತ್ತೇನೆ. ಪ್ರಫುಲ್ ಕುಮಾರ್ ಅವರೇ, ಓಕೆ, ಮುರಾರಿ ಅವರೇ, ಪ್ರೆಸಿಡೆಂಟ್ ದಾಡ್ಗೆ ಅವರಿಗೆ ಕಚೇರಿಯ ಹಿರಿಯ ಸಿಬ್ಬಂದಿ ಅಂತ ಪ್ರಫುಲ್ ಕುಮಾರ್ ಅವರ ಮುರಾರಿ ಅವರು ಸನ್ಮಾನಿಸಬೇಕು. ಅದೇ ರೀತಿಯಾದಂಥ ಅಧ್ಯಕ್ಷರು ಪುರಸಭೆ ಬಾಲ್ಕಿಯವರಿಗೆ ನಮ್ಮ ಕಚೇರಿಯ ಮೋಟರ್ ವಾಹನ ನಿರೀಕ್ಷಕರಾದಂಥ ಶ್ರೀಮತಿ ವೀರಮ್ಮ ಸಿ ಅವರು ಸನ್ಮಾನಿಸಬೇಕೆಂದು ಕೋರುತ್ತೇನೆ. ಕಚೇರಿಯ ಮೋಟರ್ ವಾಹನ ನಿರೀಕ್ಷಕರಲ್ಲಿ ಕೋರಿಕೆ, ಅಧ್ಯಕ್ಷರು ಗ್ರಾಮ ಪಂಚಾಯತ್ ಬಾಲ್ಕಿಯವರಿಗೆ, ಪುರಸಭೆ ಬಾಲ್ಕಿಯವರಿಗೆ ಸನ್ಮಾನಿಸಬೇಕೆಂದು ಕೋರುತ್ತೇನೆ.
ಕಟ್ಟಾಯ್ತು.